ನಮಸ್ತೆ, ಮಿಸ್ಟರ್ ಛಾಯಾಗ್ರಾಹಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಮಹಾಲಮಿಗೆ ಒಂದು ಮರಿ ತಗೊಂಡು ಹೋಗೋಣ ಅಂತ ಬಂದಿದ್ವಿ. ಬಟ್ ಆದರೆ ಈ ಥರ ಸಂತೆ ನಾನು ಎಲ್ಲೂ ನೋಡೇ ಇಲ್ಲ. ಅಷ್ಟು ದೊಡ್ಡ ಸಂತೆ ನಿಮಗೆ ತೋರಿಸ್ತೀನಿ ಬನ್ನಿ, ಎಷ್ಟು ದೊಡ್ಡ ಸಂತೆ ಅಂತ. ಇದು ಯಾವ ಊರು ಏನು ಅಂತ ನಂಗೆ ನೀಟಾಗಿ ಗೊತ್ತಿಲ್ಲ, ಕೇಳ್ಕೊಂಡು ಹೇಳ್ತೀನಿ, ತೋರಿಸ್ತೀನಿ ಬನ್ನಿ. ಎಷ್ಟಾಯ್ತು ತಾತ ಮರಿ?
4
ಎಷ್ಟು ಸಾವಿರ?
6 5 800 ಹಂಗೆ.
5200 ಹಂಗಾಯ್ತಾ? ಎಲ್ಲಿ ನೋಡಿದ್ರು ಕುರಿ ಮೇಕೆಗಳೇ ಕಾಣಿಸ್ತವೆ. ಯಾವ ಊರಣ್ಣ ಸಂತೆ ಇದು?
ಅಕ್ಕಿರಾಂಪುರ.
ಅಕ್ಕಿರಾಂಪುರ ಅಂತನಾ? ಯಾವ್ಯಾವ ದಿನ ನಡೆಯುತ್ತೆ?
ಮಾಮೂಲಿ ಶನಿವಾರ ಮಾತ್ರ.
ಶನಿವಾರ ಮಾತ್ರನಾ?
ಇಲ್ಲಿಂದ ಹೋದಾಗ ನಾವು ಚಿಕ್ಕ ಸಂತೆ ಅಂತ ಹೋದ್ವಿ, ಇಷ್ಟು ದೊಡ್ಡ ಸಂತೆ ಅಂತ ನನಗಂತೂ ಗೊತ್ತಿರಲಿಲ್ಲ. ನೀವ್ಯಾರಾದರೂ ಈ ಥರ ದೊಡ್ಡ ಸಂತೆ ನೋಡಿದರೆ ಕಮೆಂಟ್ ಮಾಡಿ. ಈ ಜಾಗದಲ್ಲಿ ನಿಮಗೆ ಯಾವ ತಳಿ ಕುರಿಗಳು ಬೇಕೋ, ಯಾವ ತಳಿ ಮೇಕೆಗಳು ಬೇಕೋ, ಎಲ್ಲ ಥರದ ಮೇಕೆ ಕುರಿಗಳು ಎಲ್ಲ ಸಿಗುತ್ತೆ. ನೀವು ಎಷ್ಟು ದುಡ್ಡಿಗೆ ಬೇಕಾದರೂ ತಗೋಬೋದು. 50,000ದಿಂದ 60,000ದವರೆಗೂ ಸಿಗುತ್ತೆ. ಎಲ್ಲ ಕಡೆ ಇದೆ ನೋಡಿ. ನೋಡಿ, ಹಂಗಂಗೆ ಗಾಡಿಗಳಿಗೆ ಲೋಡ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ತುಂಬ್ಕೊಂಡು ಹೋಗ್ತಾ ಇರ್ತಾರೆ.
ಸರಿ ತಾತ.
ಶನಿವಾರ ಬಂತು ಅಂದ್ರೆ ಒಂದೊಂದು ಕೋಟಿ ವ್ಯಾಪಾರ ಆಗುತ್ತೆ.
ಹಾ, 1 ಕೋಟಿ ವ್ಯಾಪಾರ.
1 ಕೋಟಿ ವ್ಯಾಪಾರ.
1 ಕೋಟಿಗೆ ವ್ಯಾಪಾರ ಆಗುತ್ತೆ ಅಂದರೆ ನೀವೇ ಯೋಚನೆ ಮಾಡಿ ಇಲ್ಲಿಗೆ ಎಷ್ಟು ಮರಿಗಳು ಬರುತ್ತೆ, ಎಷ್ಟು ಮರಿಗಳು ಮಾರಾಟ ಆಗುತ್ತೆ ಅಂತ. ನಾನು ನೋಡ್ದಂಗೆ ಸುತ್ತ ಇದೇ ಥರ ಟೆಂಪೋಗಳು ನಿಂತಿದೆ. ಅಲ್ಲಲ್ಲಲ್ಲೇ ಲೋಡ್ ಮಾಡ್ತಾನೆ ಇರ್ತಾರೆ, ತಗೊಬಂದು ಬಿಡೋರು ತಗೊಂಡು ಬಿಡ್ತಾನೆ ಇದ್ದಾರೆ. ಈಗಿನ್ನೂ ನಾವು ಎಂಟ್ರಿ ಆಗ್ತಿದ್ದೀವಿ ಒಳಗಡೆಗೆ. ನಿಮಗೆ ತೋರಿಸಿದ್ದು ಆವಾಗಲೇ ಹೊರಗಡೆಯಿಂದ.
ಫ್ರೆಶ್ ಮಟನ್ ಬೇಕು ಅಂದ್ರೆ ಸಿಗುತ್ತೆ ನೋಡಿ, ಫ್ರೆಶ್ ಆಗಿ ಇಲ್ಲೇ ಕಟ್ ಮಾಡಿ ಇಲ್ಲೇ ಮಾರ್ತಾರೆ. ಇಲ್ಲೇ ಕಟ್ ಮಾಡ್ತೀರಾ? ಎಷ್ಟು ಕೆಜಿ? 500. ಯೂಟ್ಯೂಬ್ಗೆ
ಕೊಡ್ತಿಲ್ಲಪ್ಪ 300 ರೂಪಾಯಿ ಹಂಗ. ಶೂಟಿಂಗ್ ನಡೀತಾ ಇದೆ, ನಿಜ ಹೇಳು. ಸುಳ್ಳು ಅಂದ್ರೆ ಜಿಲ್ಲಾಗ ಹಾಕ್ತಾರೆ. ಬಂದಪ್ಪ ಜಡ್ಜು.
ಎಷ್ಟು ಸಾವಿರ ಕೇಳ್ತಿದ್ದೀರಾ?
9,300 ಕೇಳ್ತಾ ಇದ್ದೀನಿ ಸರ್, ಕೊಡ್ತಾ ಇಲ್ಲ.
ಎಷ್ಟಕ್ಕೆ?
ಸೂರ್ಯ 20 ಮರಿ, 15 ಮರಿ,
ಎಷ್ಟು ಎಷ್ಟಕ್ಕೆ? 90ಕ್ಕ?
15 ಮರಿ, 15 ಮರಿ ಕರೆಕ್ಟ್. ಬಿಡು, ಈ ಬೆಲೆಗೆ ಮಾರು, ನನ್ನ ಮಾತು ಕೇಳು, ಸಿಕ್ಕಾಕೊಂಡಿ ಆಮೇಲೆ. ಬಟ್ಲ ಮರಿ ಜಾಸ್ತಿ ಆದ್ನಾಗ ನಮ್ದು ನಡಿಬೇಕು, ನಿಮ್ದು ನಡಿಬೇಕು. ಇವಾಗ ನಮ್ದು ನಡ್ಕೊಂಡ್ಬಿಟ್ಟು ನಮ್ದು ನಡಿಬೇಕು.
ಮರಿ ತಗೊಳ್ಳೋ ರೈತ ಇದ್ರೆ ಬನ್ನಿ ತಗೊಳ್ಳಿ.
11,000 ಕೇಳ್ದ, ನಾನು ಬಂದಿಲ್ಲ.
ಒಂದ್ ಮರಿ ಎಷ್ಟಣ್ಣ? 11,000ನಾ?
11,000 ಅವ್ರು ಕೇಳಿದ್ರು, ನಾವು 11,800 ಹಂಗೆ ಹಾಕ್ತಾವೆ.
ಹಾ, 11,800. ಎಷ್ಟು ತಿಂಗಳು ಮರಿ ಇವು?
ಹೂವು ಎಲ್ಲ ಒಂದು 4 6 ತಿಂಗಳು ಮಾಮ.
6 ತಿಂಗಳು ಮರಿನಾ? ಯಾವ ಜಾತಿ ಇದು ಕುರಿ?
ಚಿನ್ನೂರು ಜಾತಿ.
ಚಿನ್ನೂರು ಮರಿ.
ಫಾರಮ್ಮ ಎಲ್ಲ ಹೈಬ್ರಿಡ್ ನಾಟಿ
ನಾಟಿ ಅದು ಬೇರೆ, ವೈಟ್.
ಅಣ್ಣ. ಇದು ಯಾವ ಜಾತಿ ಅಣ್ಣ ಇದು?
ಇದು ಅದೇ ಚಿನ್ನೂರೇ.
ಚಿನ್ನೂರ. ಮತ್ತೆ ಅದು ಬೇರೆ ಇದೆ, ಇದು ಬೇರೆ ಇದೆ.
ಎಲ್ಲ ಒಂದೇ, ಎಲ್ಲ ಮೂರು ಲಾಟು ಒಂದೇ.
ಹಾ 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 ಹಾ. ಶನಿವಾರ ಮಾತ್ರ ನಡೀದೆ ಸಂತೆ ಇದು.
ಹ್ಞೂ, ನಳ್ಳಿ
ಏನು ಎಷ್ಟು ವ್ಯವಹಾರ ನಡೀಬೋದು? 1 ಕೋಟಿ ನಡೀತಾ ದಿನಕ್ಕೆ?
ಕೋಟಿ ಮೇಲೇನೆ ಇಲ್ಲಿ ರಾಂಪುರ ದೊಡ್ಡದಿದು.
ಹಾ, 1 ಕೋಟಿ ಮೇಲೆ ನಡೀತಾ
ಏನು
ಕೋಟಿ ಫೈನಾನ್ಸ್.
ವ್ಯವಹಾರ?
ಸಂತೆಗೆ ಯಾವ ಕೋಟಿ?
ಹಾ,
ಕನಿಷ್ಠ ಅಂದರೆ 4.5ರಿಂದ 5 ಕೋಟಿ ವ್ಯವಹಾರ ಶನಿವಾರ ಇಲ್ಲಿ ಒಂದು ದಿನಕ್ಕೆ.
ಒಂದ್ ದಿನಕ್ಕೆ, ಶನಿವಾರ ಒಂದ್ ದಿನಕ್ಕೆ.
ಏನು ಸಹ ಒಬ್ಬೊಬ್ರು 5 ಲಕ್ಷ, 10 ಲಕ್ಷ, 15 ಲಕ್ಷ, 20 ಲಕ್ಷ ವ್ಯವಹಾರ.
ಬೆಂಗಳೂರಿಂದನೂ ಬರ್ತಾರೆ ಅನ್ಸುತ್ತೆ ಮರಿ ತಗೊಂಡು ಹೋಗಕ್ಕೆ.
ಬೆಂಗಳೂರು, ತಮಿಳ್ನಾಡು, ಹೊಸೂರು, ಸಿಕ್ಕಾಪಟ್ಟೆ ಆಂಧ್ರ, ಬೇಜಾನ್ ಮರಿ
ಎಲ್ಲ ಕುಯ್ಯಕ್ಕೆ ತಗೊಂಡು ಹೋಗೋದು.
ಎಲ್ಲ. ಕುಯ್ಯೋರು, ಮೇಸೋರು, ಕುಯ್ಯೋರು ಜಾಸ್ತಿ.
ಆ ಮೇಯ್ಸರು ನೋಡ್ದೆ, ಇವೆಲ್ಲ ತುಂಬ್ಕೊಂಡು ಹೋಗೋದೆಲ್ಲ ಕುಯ್ಯಕ್ಕೆ ಇವರೆಲ್ಲ.
ಹ್ಞೂ ಹ್ಞೂ ಕುಯ್ಯೋಕೆ ಎಲ್ಲ ದೊಡ್ಡ ಮರಿ ಎಲ್ಲ ಕಟಾವ್ಗೆ ಹೋಗೋರು.
ಬಂದೆ ಬಂದ್ರಿ. ಎಲ್ಲ ಕಡೆ ಲೋಡ್ ಲೋಡ್ ತುಂಬ್ಕೊಂಡು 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 ಹೋಗ್ತಾ ಇದಾರೆ. ಒಂದು ದಿನಕ್ಕೆ 4ರಿಂದ 5 ಕೋಟಿ ವ್ಯವಹಾರ ನಡೆಯುತ್ತಂತೆ.
ನಮ್ಮ ಫ್ರೆಂಡು 1 ಕೋಟಿ ಅಂದಾಗಲೇ ನಂಗೆ ಶಾಕ್ ಆಗಿತ್ತು. ಇವರು 5 ಕೋಟಿ ಅಂತ ಹೇಳಿ ಒಂದೇ ಸಲ ತಲೆ ಗೆರ್ರನ್ನೋ ಥರ ಮಾಡಿದ್ರು. ಯೋಚನೆ ಮಾಡಿ, 5 ಕೋಟಿ ವ್ಯವಹಾರ ಆಗತ್ತೆ ಅಂತಂದರೆ ಇದು ಎಷ್ಟು ದೊಡ್ಡ ಸಂತೆ ಅಂತ.
ಇವೆಲ್ಲ ಸಾಕಮರಿಗಳಣ್ಣ? ಸಾಕಮರಿಗಳ ತಗೊಳಕ್ಕೆಲ್ಲ ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೀನಿ ಅದಕ್ಕೆ. ಹೌದಾ? ಇವ್ಯಾವ ಜಾತಿ? ನಾಟಿಯಾ?
ಮುಗ್ದೋಗಿ ಬೇರೆ ಒಂದು 10 ಹಾಕೊಡ್ತೀನಿ ತಗೊಂಡು ಸುಮ್ಕೆ ಅವೆಲ್ಲ ಮುಗ್ದೋಗೈತೆ
ಇವ್ಯಾವ ಜಾತಿ ಅಣ್ಣ ಇವು?
ಅಣ್ಣ.
ಇವ್ಯಾವ ಜಾತಿ ಮರಿ?
ಅವು ಕುರಿ ಮರಿ ಜಾತಿ ಅಣ್ಣ.
ಅಲ್ಲ, ಈಗ ನಮ್ ನಾಟಿ ಆ ಸಿರಾ
ಸಿರಾ ನಾಟಿ ಮರಿ.
ನಂಗೆ ನಮ್ಮ ಬನ್ನೂರ್ ಕಡೆ ಗೊತ್ತು, ಈ ಕಡೆ ಗೊತ್ತಿಲ್ಲ. ಹಾ,
ಫೋನ್ ಮಾಡು ಮಾಡು ಸುಮ್ಮನೆ ಎಲ್ಲ ಮುಗ್ಲಿ ಕತೆ.
ಜೇಬು ತುಂಬ ದುಡ್ಡು ತಂದರೆ, ಜೇಬಲ್ಲ ಚೀಲದ ತುಂಬ ದುಡ್ಡು ತಂದ್ರೂ ನೀವು ಎಷ್ಟು ಮರಿಗಳನ್ನ ಬೇಕಾದರೂ ತಗೊಂಡೋಗ್ಬೋದು. ಮರಿ ತಗೊಂಡೋಗೋ ವಿಚಾರದಲ್ಲಿ ನೀವು ಯಾರೂ ಡಿಸಪಾಯಿಂಟ್ ಅಂತೂ ಆಗಲ್ಲ. ನಿಮ್ಗೆ ಹೈಬ್ರಿಡ್ ಬೇಕಾ, ನಾಟಿ ಬೇಕಾ, ಎಲ್ಲ ಮರಿಗಳು ಇದೆ. ನೀವು ಕಣ್ಣಿಗೆ ಬೇಕಾದಂಥ ಮರಿಗಳನ್ನ ತಗೊಂಡೋಗ್ಬೋದು. ಚಿಕ್ಕ ಮರಿಗಳಿಂದ ಹಿಡಿದು 70 kg 80 kg ಆಗುವಂಥ ಮರಿಗಳು ಅಲ್ಲಿದೆ, ಓತಗಳಿದೆ, ಎಲ್ಲ ಇದೆ. ಬಂದು ನೀವು ಆರಾಮ್ಸೆ ಡಿಸಪಾಯಿಂಟ್ ಆಗದೆ ಮರಿಗಳನ್ನಂತೂ ತಗೊಂಡು ಹೋಗಿ ಹೋಗ್ತೀರ. ಅಕ್ಕಿರಾಂಪುರ ಅಂತ ಬಂದು ತಗೊಂಡು ಹೋಗಿ.
ಈ ಗ್ರಿಲ್ ಒಳಗಡೆ ಇರೋ ಮರಿ ಎಲ್ಲ ತಗೊಂಡ್ ತಗೊಂಡ್ ಕಟ್ಟಾಕಿರೋದಂತೆ. ಹೊರಗಡೆ ಇರೋದೆಲ್ಲ ಮಾರಾಟಕ್ಕೆ ಇಟ್ಟಿರೋದು. ಇಲ್ಲಿರೋದೆಲ್ಲ ಒಬ್ಬೊಬ್ರು ತಗೊಂಡ್ ತಗೊಂಡು ಹೆಚ್ಚಿಗೆ ಬೇಕಲ್ಲ ಅವ್ರಿಗೆ, ಅವರಲ್ಲಿ ಇಲ್ಲಿ ಕಟ್ಟಾಕಿದ್ದಾರೆ ನೋಡಿ. ಇದೆಲ್ಲ ಅಲ್ಲೆಲ್ಲ ಕಟ್ಟಾಕಿರೋದೆ.
ತಗೊಂಡಿರೋದನ್ನು ಕಟ್ಟಾಕಕ್ಕೆ ಇಷ್ಟು ದೊಡ್ಡ ಜಾಗ ಇದೆ ಅಂತಂದರೆ ನೀವೇ ಯೋಚನೆ ಮಾಡಿ ಇನ್ನು ಸಂತೆ ಇನ್ನೆಷ್ಟು ದೊಡ್ಡದಾಗಿ ನಡೆಯುತ್ತೆ ಅಂತ. ಈ ಮರಿಗಳೆಲ್ಲ ಅವರವರು ಸ್ವಲ್ಪ ಜನ ಕಟ್ಟಾಕಿದ್ದಾರೆ, ಇನ್ನೊಂದು ಸ್ವಲ್ಪ ಜನ ಮಾರಾಟಕ್ಕೆ ಇಟ್ಕೊಂಡಿರೋದು. ನೀವೇ ನೋಡಿ ಇನ್ನು ಎಷ್ಟಿದೆ ಅಂತ.
ಮಾರ್ಲಮ್ಮಿಗೆ ಮರಿ ತಗೋಣ ಅಂತ ಬಂದಿದ್ವಿ. ಇಷ್ಟು ದೊಡ್ಡದಾಗಿ ನಡೆಯುತ್ತೆ ಅಂತ ನಮಗೂ ಗೊತ್ತಿಲ್ಲ. ಸಂತೆ ಅಂತೂ ತುಂಬಾ ದೊಡ್ಡದಾಗಿ ನಡೆಯುತ್ತೆ.
ನಮ್ಮ ಅಣ್ಣ ಒಂದು ಕಡೆ ಆಲ್ರೆಡಿ ನೋಡ್ತಿದ್ದಾನೆ ಮರಿಗಳನ್ನ. ನಾನು ವೀಡಿಯೋ ಮಾಡೋಕ್ಕೆ ಅಂತ ಇಲ್ಲೇ ಸುತ್ತಾಡ್ತಾ ಇದ್ದೀನಿ. ಇಲ್ಲೆಲ್ಲ ವೀಡಿಯೋ ಮಾಡ್ಕೊಂಡು ಈಗ ನೆಕ್ಸ್ಟು ನಮ್ದು ಎಲ್ಲಿ ವ್ಯಾಪಾರ ನಡೀತಿದೆ ಅಲ್ಲಿಗೆ ಹೋಗ್ಬೇಕು. ಈಗ ಅಲ್ಲೇ ನೆಕ್ಸ್ಟು.
ನೋಡಿ ಹೇಳಿ ಎಷ್ಟು ಕೊಡ್ತೀರಾ ಅಂತ.
ಹೇಳ್ಬೇಕಾ ಒಂದು ಬೆಲೆ ಬೇಕಾಕ 1,000 2,000 ಹೆಚ್ಚು ಕಮ್ಮಿ ಕೇಳ್ರಿ. 20 ಒಳಗೆ ಹೇಳು ಅಂದ್ರೆ ಎಲ್ಲಿಂದ ಕೊಡೋಣ?
ಹೇಳಿ ಹೇಳಿ ಹೇಳ್ಬೋದು, ಬರ್ತದೆ ಹೇಳೋಣ. ಆ
17.5 ಹಂಗೆ ಅವ 35,000 ಜೋಡಿನ.
ಇವು
ಹಾಂ, ಇದನ್ನ ಒಂದು ಅದು ಡಬಲ್ ತೂಕ ಇರೋದನ್ನ 20ರೊಳಗೆ ಹೇಳು ಅಂದ್ರೆ ಹೇಳಕ್ ಬಂದು ಹೆಚ್ಚು ಮಿಕ್ಕಿ ಬೋಟ್ನ.
ಕುರಿಗಳಿಗಿನ ಹಾಡುಗಳಿಗೆ ಎಷ್ಟು ಬೆಳ್ಳಕ್ಕೆ ಅಂತ ನೋಡು. ನಮ್ ನಾಟಿ ಎಲ್ಲ ಮರಿ ಎಲ್ಲ ಇವು. ಏ ನಮ್ ನಾಟಿ ಮರಿ ಎಲ್ಲ ಬರೋ. ಯಾವಣ ಎಷ್ಟು ಫೋಟೋವಾ? ಆ ದುಡ್ಡು ಕೊಟ್ಟು ಹಿಡ್ಕೊ ಹೋಗಿ ಅಂದ್ರಂತೆ. ಹಿಡ್ಕೊ ಹೋಗಿ ಅಂದ್ರೆ ಹಿಡ್ಕತ್ತಿದೆ ಈಗ. ದುಡ್ಡು ಕೊಟ್ಟು ಹಿಡ್ಕೊ ಹೋಗಿ ಅಂದ್ರು. ನಮಗೆ ಮಾರ್ಲಮಿಗ್ ಬೇಕಣ್ಣ, ಮಾರ್ಲಮಿಗೆ ಕುಯ್ಯಕ್ಕೆ ಸಾಕವವು ಸಾಕವವು ಕುಯ್ಯಕ್ ಬೇಕು ನಮ್ಗೆ.
ಬಾ ಗೇಟ್ ಹೋಗೋಣ.
ನಡಿ. ಏ ಇದು ಏನೋ 11 ಗಂಟೆ ಮುಗ್ದೋಯ್ತೆ ಅಂತ, ಸಂಜೆ ಆದ್ರೂ ಮುಗಿಯಲ್ಲ ಇದು. 11 ಗಂಟೆ ಮುಗ್ದೈತೆ ಬಿರುಂಬ ಬಿರ್ನ ಅಂದೆ. ಇಲ್ಲಿ ನೋಡಿದ್ರೆ ಇವತ್ತೆಲ್ಲ ಇನ್ನು 2 ದಿನ ಆದ್ರೂ ಮುಗಿಯಲ್ಲ ಇದು. ನವೀನ ಚೆನ್ನಾಗಿರೋದ್ ನೋಡು. ಆಮೇಲೆ ನಮ್ ತಿಮ್ಮಗೌಡ ಅವನ್ನೆಲ್ಲ ಕೆಳಕಕ್ಕೆ ತುಳಿತಾನೆ, ನಮ್ ದೊಡ್ಡಪ್ಪ ಮರ್ಯಾದೆ ಕಳಿತಾನೆ ಎಲ್ರ ಮುಂದೆ.
ಅಲ್ಲಿ ಇವರವೇ
ಹಾ ಹಾ
ನಾನು ಒಂದ್ ಟಗರು ಒಂದು ಹಾಕ ತಕಮ್ಮ.
ಹಾ ನಿಮ್ಮ ನವೀನ ಇವು? ಹಾ ಚಿಕ್ಕಪ್ಪರು.
ಹಾ
ಇಲ್ಲ, ಇದ್ರಾಗಾರ ಹಿಡ್ಕೊಳ್ರಿ, ಅದ್ರಾಗಾರ ಹಿಡ್ಕೊಳ್ರಿ.
ಅದೊಂದು ಓಕೆ, ಬ್ಲಾಕು ಬ್ಲಾಕ್ ಓಕೆ ಅದು.
ಇದು ಹಿಡ್ಕೊ ಹೋಗ್ರಿ ಇದನ್ನ ಅದು.
ನೋಡ್ ಚೆನ್ನಾಗಿದೆ.
ಇಲ್ಲ, ನೋಡೋಣ.
ನೋಡ್ರಪ್ಪ ಯಾವ್ದು ಅಂತ ನೋಡ್ಕೊಂಬಿಡಿ.
ಉತ್ಸವಲ್ಲ ಹಾಗೆ 100 100
ಇಲ್ಲ ಕೊಡಲ್ಲ ಕೊಡಲ್ಲ ಅವರು, ಐಸ್ಕೊಳ್ಳಿ.
ವಿಡಿಯೋ ಮಾಡ್ತಾವ್ರ ಅವರು.
ವಿಡಿಯೋ ಮಾಡ್ತಾವ್ರೆ ಅಂತ ಕೊಡ್ತೀನಿ ಅಂತ ಹೇಳ್ತಾವ್ರ ಅವರು. ಇವೆಷ್ಟಣ್ಣ?
21,000 ಕೊಡೋಣ ಸಾಕು.
21. ನಾನ್ ತಾಗದ್ದ ನಮ್ಮ ಅಣ್ಣವ್ರು ಬಂದವ್ರು ನೋಡ್ತಾವ್ರ ಆ ಕಡೆ. ನಾನು ವೀಡಿಸ.
ವ್ಯಾಪಾರ ಸಿಕ್ಕಾಪಟ್ಟೆ ಡಲ್ ಹೇಳಪ್ಪ.
ಎಷ್ಟು ದೊಡ್ಡ ಸಂತೆ ಇದು? ಎಷ್ಟು ವರ್ಷದಿಂದ ನಡೀತೈತೆ ಇದು?
ಸುಮಾರು ವರ್ಷಗಳಿಂದ ನಡೀತಾ ಇದೆ, ಸುಮಾರು ವರ್ಷಗಳಿಂದ ನಮ್ಮ ತಾತಳ ಕಾಲದಿಂದನೂ ನಡೀತಾ ಇದೆ. ಇವತ್ತು ನೆನ್ನೆದೆಲ್ಲ ಸಂತೆ ಇದೆ.
ಹಾ, ಯಾವಾಗ್ಲೂ ಹಿಂಗೆ ಇರುತ್ತಾ?
ಜಾಸ್ತಿ ಅಂದ್ರೆ ಮರಿ ಜಾಸ್ತಿ ಕಡಿಮೆ ಯಾವಾಗೂ ಹಿಂಗೆ ಇರುತ್ತೆ, ಯಾವಾಗೂ ಹಿಂಗೆ ಇರುತ್ತೆ. ಇದು ಹಬ್ಬದ ಸಂತೆ ಅಂತೇಳಿ ಸ್ವಲ್ಪ ಮರಿ ಜಾಸ್ತಿ ಬಂದೈತೆ
ಹಾ, ಹಬ್ಬದ ಸಂತೆ ಅಂತ.
ಹಬ್ಬದ ಸಂತೆ ಅಂತೇಳಿ. ಇನ್ನು ಸ್ವಲ್ಪ ಮೀಡಿಯಮ್ ಆಗಿರ್ತೈತೆ, ಏನು ತೊಂದರೆ ಇಲ್ಲ.
ಹಾ ಹಾ,
ಮಾಮೂಲಿ ಸೀಸನ್ನಲ್ಲೆಲ್ಲ.
ಇಲ್ಲೇ ಇದ್ನಾ? ವಾತ್ಗಳನ್ನ ಹಸು ಕಟ್ದಂಗ್ ಕಟ್ತವ್ರೆ ನೋಡಿ, ತೋರಿಸ್ತೀನಿ.
ಇರು
ಅಕ್ಕ, ನೀವೇ ಮೇಯ್ಸಿರೋದಾ? ನೀವೇ ಮೇಯ್ಸಿರೋದಾ?
ಇಲ್ಲ, ಕೊಂಡ್ಕೊಂಡಿರೋದು
ಎಷ್ಟು ವರ್ಷ ಕೊಂಡ್ಕೊಂಡಿರ್ದ?
ನಾವು, ಕೊಂಡ್ಕೊಂಡಿರೋದು.
ಒಂದ್ ಸುಳ್ಳು ಹೇಳ್ತಾವ್ರೆ ಅಕ್ಕ ಅವರು. ಎಷ್ಟಕ್ಕೆ ತಗೊಂಡ್ರಿ?
ಯಾವ ಇವೆ? 60,000.
60. ಈಗ ತಗೊಂಡೋಗಿ ಕುಯ್ಸುದಾ ಇಲ್ಲ ನೀವು ಸಾಕ್ತೀರಾ?
ಇಲ್ಲ ಇಲ್ಲ, ನಾವು ಮಾರಾಟಕ್ಕೆ ಬಂದಿದ್ದು.
ಮಾರಾಟಕ್ಕ? ಚೆನ್ನಾಗ ವಾತು. ಅಕ್ಕ ನಮ್ಮ ಹತ್ರನೇ ಸುಳ್ಳು ಹೇಳ್ತಾವ್ರೆ, ಕುಯ್ಸಕ್ ತಗೊಂಡಿರೋದಂತೆ. ನೋಡಿ, ಈಗ ನಿಮಗೆ ತೋರಿಸ್ತೀನಿ, ಬೆಂಗಳೂರಿಗೆಲ್ಲ ಇಲ್ಲಿಂದನೇ ಸಪ್ಲೈ ಆಗುತ್ತಂತೆ. ನೋಡಿ, ಇದ್ರ ಫುಲ್ಲು ಮರಿಗಳಿದೆ. ಇದಿಷ್ಟು ಬೆಂಗಳೂರಿಗೆ ಸಪ್ಲೈ ಆಗುತ್ತೆ. ಬೇಜಾನಿದೆ ಗಾಡಿಗಳು ಆ ಕಡೆ ಎಲ್ಲ, ಇಲ್ಲಿ ನಿಂತಿರೋದೆಲ್ಲ ಅದಕ್ಕೆ ಬಂದು ಈ ಗಾಡಿಗಳೆಲ್ಲ. ನೋಡಿ ಎಷ್ಟು ಗಾಡಿ ಇದೆ.
ಎಲ್ಲಿಗೆ?
ಕಂಟ್ರೋಲ್ಮೆಂಟ್.
ಬೆಂಗಳೂರು. ಎಲ್ಲ ಎಷ್ಟು ಮರಿ ಇದಾವೆ ಇಲ್ಲಿ ಟೋಟಲ್ ಈಗ?
ಆದರೆ 500 ತಗ ಲೋಡ್ ಹಾಕ್ಕೊಂತೀವಿ.
ಹಾಂ
ಕಮ್ಮಿ ಲೋಡ್ ಆದರೆ ಒಂದು 300 ಮರಿ.
ಹಾಂ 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 ಹಾಂ.
ಏನು
ಬಟ್ ವಾರ ವಾರ ತಗೊಂಡೋಗ್ತೀರಿ ಇಲ್ಲೇ ಫಿಕ್ಸು ಎಲ್ಲ?
ಅಲ್ಲಿ ಎಲ್ಲ ರಾತ್ರಿ 8 ಗಂಟೆಗೆ ಎಲ್ಲ 8-10 ಗಂಟೆಗೆಲ್ಲ ಖಾಲಿ ಆಗೋಗುತ್ತೆ ಗಾಡಿ.
ಹೌದಾ?
ಎಲ್ಲ ಅವ್ರವ್ರ ಮರಿ ಇಂಥ ಗಾಡಿಗಳು ಬರ್ತಾವೆ ಇಂಥವು ಬುಲೆರ.
ಹಾಂ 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 ಹಾಂ
ಅವ್ರವ್ರ ಮರಿ ಈಗ ನನ್ನವು ನಿನ್ನವು ಅವನವು ಅವನವು ಅಂತ ಹೇಳಿ ಎಲ್ಲ ಗಾಡಿ ಹಿಂಗೆ ನಿಲ್ಸ್ಕೊಂತ ಮರಿ ಮರಿ ಹಿಡ್ದು ಅವ್ರವ್ರ ಮರಿ ಅವ್ರವ್ರ ಹಾಕಿ ಹಾಕಿ
ಹಾಂ. ಓಕೆ. ಹೆಂಗ್ ಮಾರ್ಕ್ ಮಾಡ್ಕೋತಾರೆ ಇವನ?
ಗುರ್ತಿರ್ತದಲ್ಲ. ಈಗ ಇದೊಬ್ನವು ಅದೊಬ್ನವು ಅದೊಬ್ನವು ಹಿಂಗೆ ಗುರ್ತಿರ್ತೈತೆ, ತೋಚ ಇರ್ತೈತಲ್ಲ ಅದು ಕುಯ್ದಿರ್ತಾರೆ.
ಹಾಂ, ಓಕೆ. ಹಾಂ ಹಾಂ.
ಈಗ ನೀನು 3 ಸಲ ಹಾಕ್ತೀಯ, ಅವ್ನು 4 ಸಲ ಹಾಕ್ತಾನೆ.
ಓ
ಒಬ್ಬನು ಸುಮ್ಮನೆ ಒಂದು ಟುಮ್ನಿ ಹಾಕ್ತಾನೆ, 3 ಟುಮ್ನಿ ಹಾಕ್ತಾನೆ, ಇಲ್ಲ ಎನ್ ಮಾರಕ್ ಹಾಕ್ತಾನೆ, ಒಬ್ಬನು ಎಚ್ ಮಾರಕ್ ಹಾಕ್ತಾನೆ. ಹಂಗೆ ಅವ್ರವ್ರ ಮರಿ ಅವ್ರಿಗೆ ಯಾರ್ಯಾರ ಮರಿ ನಮಗೆ ಗೊತ್ತಾಗ್ತದಲ್ಲ.
Okay okay.
ಈಗ ಇದೊಬ್ರವು ಇದೊಬ್ರವು
ಯಾವ್ದಾರ ತೋರಿಸಿ ಮಾರ್ಕ್ನ, ಯಾವ್ದಾರ ಒಂದು ಹೆಂಗ್ ಕಟ್ ಮಾಡಿದೀರಾ ಮಾರ್ಕು?
ಒಂದು 10 ಜನದ್ದು ಮರಿ ಈಗ ನೋಡು, ಅದೇ ನೋಡು, ಇದೊಂದು ಇದೊಬ್ರವು ನೋಡು, ಇದೊಬ್ರವು, ಹಾ ಇದು, ಹಾ ಇದೊಬ್ರವು, ಹಂಗೆ ಏನಿಲ್ಲ.
ಹಾಂ, ಮಾರ್ಕ್ ಹಾಕೊಂಡಿರ್ತಾರಂತೆ ಹೆಂಗೆ ಅಂತ ಅಲ್ಲಿ ನೋಡಿ. ಇದೊಬ್ರವಾ? ಓ, ಅಲ್ಲಿ ಕಟ್ ಮಾಡಿದಾರೆ. ಓ ಹಾ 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 ಹಾ
ಅವ್ರವ್ರ ಮರಿ 10 ಜನ 15 ಜನ ಹಾಕಿದ್ರು ಅವ್ರವ್ರ ಮರಿ ಅವ್ರವ್ರಿಗೆ ಅಲ್ಲಿ ಏನಿರಲ್ಲ.
ಹಾ.
ಅಲ್ಲಿ ಬರೇ ಗಾಡಿ ಬತ್ತಿದಂಗೆ ಸಾಕು. ಅವ್ರವ್ರ ಮರಿ ಅವ್ರವ್ರಿಗೆಲ್ಲ ಹಾಕಿ ಕಳಿಸ್ಬಿಟ್ಟು ಎಲ್ಲ ಕಳಿಸ್ತಾ ಇರ್ತೀವಿ.
ಓಕೆ ಅಣ್ಣ, thanks ಅಣ್ಣ.
ಹಾ ಹಾ
ಎಷ್ಟು ಮರಿಗೆ? ಮರಿಗೆ ಎಷ್ಟು? ಬೆಂಗಳೂರು ಮಾದಾವರ ಮೂರವ ಹಾಕ್ಲಾ?
ಹಾ ಹಾಕ ದೊಡ್ಡ ಗೊತ್ತಾ ದೊಡ್ಡಿ
ಮೂರು. ಹಾ
ದೊಡ್ಡಿಗೆ ಬರ್ತೀರಾ ಅಂತ ಕೇಳ್ತಾರೆ.
ಏ ಎಲ್ಲ ನೈಸ್ ರೋಡಾಗೆ ಇಳಿಸ್ತೀವಿ.
ಸಪೋಸ್ ಅವ್ರು ಕೇಳ್ಕ ಅವ್ರಿಗೆ
ಮೂರವೇ ಹಾಕ್ಲಾ?
ಅದು ಹೇಳಿದ್ದು ಆಮೇಲೆ ಯಾಕೆ ಸರಿ ಅಲ್ಲಿ ಇಳಿಸಿ ಆಮೇಲೆ ಯಾಕಪ್ಪ ಅವೆಲ್ಲ?
ಅದ್ ನಿಜ. ನೀವ್ ಒಂದ್ ಕಡೆ ಹೇಳ್ಕೊಳ್ಳೋದು, ಅವ್ರೊಂದ್ ಕಡೆ ಹೇಳೋದು.
ಹ್ಞೂ ಯಾಕೆ ಬೇಕಪ್ಪ ಅವೆಲ್ಲ? ಆಗ ಅವ್ರು ರೈಟ್ರು, ಈಗ ನಾವು ಕೂಲಿಯರು. ಈಗ ನಾವು ಹೆಂಗೆ ಹೇಳ್ತೀವಿ ಹಂಗೆ ಅವ್ರು ಹಾಕೊಬೇಕು, ತಗೊಂಡೋಗಿ ಇಳಿಸ್ಬೇಕು.
ನೀವು ಸಾಕಿರವ ಇವು, ನೀವು ತಗೋಯ್ತಾರವ? ಸಾಕಿರವ? ಎಷ್ಟು ಮರಿ ಒಂದು? 11. ಫಾರಂ ಇದೆ ನಿಮ್ದು? ಫಾರಂ ನೋಡಿ ಇಲ್ಲೇ ನಿಮ್ಗೆ ಅದೊಂದ್ ಜಾತಿ, ಇದೊಂದ್ ಜಾತಿ, ಇದೊಂದ್ ಜಾತಿ ಮರಿ. ವಿಡಿಯೋ ಮಾಡ್ತಿದ್ದೀನಿ ಯೂಟ್ಯೂಬು.
ಆಯ್ತು ಆಯ್ತು, ಮಾಡಿ ಮಾಡಿ ಸರ್.
ಆ ಮಾಡ್ದೆ ಮಾಡ್ದೆ. ಇದು ಯಾವ ಜಾತಿ ಇದು?
ಹಾಂ, ನಾಟಿ ನಾಟಿ.
ಇದು ಯಾವ ಜಾತಿ? ನಾಟಿನಾ?
ಹಾಂ, ಪ್ಯೂರ್ ನಾಟಿ.
ಎಷ್ಟು ಒಂದು ಮರಿಗೆ?
ಒಂದು ಮರಿಗೆ 10.5 ಹೇಳ್ತಾ ಇದ್ದೀವಿ.
10.5.
10.5.
ನಿಮ್ಮ ಫಾರಮ್ ಇದೆಯಾ ನಿಮ್ಮದು?
ಆರಾಮ್.
ಫಾರಮಿಂದ ತಂದಿರೋದಾ?
ಹಾಂ, ತಂದೆ.
ಎಷ್ಟಿದಾವೆ ಫಾರಮಲ್ಲಿ ಮರಿ?
ಅಲ್ಲೇ ಒಂದು 20, 30, 40, 50, 60 ತನಕ.
ಎಷ್ಟು ವರ್ಷಕ್ಕೊಂದ್ಸಲಿ ಮಾರ್ತೀರಾ?
2 ವರ್ಷ 3 ವರ್ಷ ಮೇಯಿಸ್ಬಿಟ್ಟು ಬರ್ತೀವಿ ಸರ್.
ಓ, ಮರಿನೂ ಇದೆ.
ಹಾಂ, ಇರ್ತೈತೆ ಸರ್. ಇದೆ ಇದ್ರ.
ಯಾವ್ದ್ರದ್ದು? ಇದ್ರದಾ?
ಕರೆಕ್ಟಾಗಿ 7:30 8 ಗಂಟೆ ಟೈಮಾಗಿ ಬರ್ಬೇಕು. ಅವೇ ಮೋಸ ತಗೋವಲ್ಲ. ಈಗ ಇಲ್ಲ ಅವಲ್ಲ.
ತಗಲ್ಲ ಒಂದು ಅಥವಾ ನಿನ್ ದುಡ್ಡಲ್ಲಿದ್ರೆ.
ಏನು ನನ್ನ ಹತ್ರ ದುಡ್ಡಿಲ್ಲಪ್ಪ, ದುಡ್ಡಿದ್ರೆ ನಾನು ಕೊಡದೇ ಇರ್ತೀನ. ಈ ವ್ಯಾಪಾರಸ್ಥ ಅಲ್ವೇನು ಅಣ್ಣ? ನಾವು ಮರಿ ಸಾಕಿದೀವಿ ಸರಿ, ನಾವು ಮರಿ ಸಾಕ್ತಾನೆ ಇಲ್ಲ. ಬಟ್ ಈಗ ನಮ್ ದೊಡ್ಡಪ್ಪರ್ ಬಿಟ್ಬಿಟ್ಟವ್ರೆ, ಸಾಕ್ತಾ ಇಲ್ಲ. ನಾವು ಮರಿ ಕುಯ್ಯಕ್ಕೆ ನಮ್ ದೊಡ್ಡಪ್ಪ ಇದು 7ಕ್ಕೂ ಕೇಳ್ತಾನೆ. ಒಂದ್ ಕೆಲಸ ರೂಪಾಯಿ ಇದ್ರು.
ಹೋಗ್ಬೇಕಾದ್ರೆ 1,000 ರೂಪಾಯಿ ಖರ್ಚು ಬರ್ತೈತೆ ಅಲ್ಲಿಗೆ. ಮತ್ತೆ 10,000 ಬರ್ತೈತೆ ಅಲ್ಲಿಗೆ. 100 ರೂಪಾಯಿ ಚೇಂಜ್ ಇದ್ದೇನೆ ಕೊಡೋಣ, ಕೊಡ್ತೀನಿ.
100 ರೂಪಾಯಿ ಇಲ್ಲ. ಬಾಲ್ಗ ಹಿಡ್ಕೋತಾ.
ಒಂದು ಮರಿ ತಗೊಂಡಾಯ್ತು. ಈಗ ಇನ್ನೊಂದು ಕಡೆ ಇಲ್ಲಿ ನೋಡಿ, ಇವು ಆಲ್ರೆಡಿ ಚೂಸ್ ಮಾಡಿಟ್ಟಿದ್ವಿ. ಈಗ ಇದನ್ನು ಕಟ್ಕೊಂಡು ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡ್ಕೊಂಡಾದ್ಮೇಲೆ ಒಂದು ಮಾತುಕತೆ ಬರುತ್ತೆ, ಒಪ್ಪಂದ. ಅವ್ರು ಹೇಳಿದ ರೇಟ್ ನಮಗಿಷ್ಟ ಆಗಲ್ಲ, ನಾವು ಹೇಳಿದ ರೇಟ್ ಅವ್ರಿಗಿಷ್ಟ ಆಗಲ್ಲ. ಇದ್ರ ಮಧ್ಯಕ್ಕೆ ಒಬ್ಬರು ಬರ್ತಾರೆ. ಅವ್ರು ಬಂದು ನೀವೆಷ್ಟು ಹೇಳಿದ್ದೀರಾ, ನೀವೆಷ್ಟು ಹೇಳಿದ್ದೀರಾ ಅಂತ ಮಾತಾಡಿ, ಅವ್ರು ಮಾತಾಡಿದ್ದನ್ನು ಅವ್ರು ಕೇಳಲ್ಲ, ಅವ್ರು ಹೇಳಿದ್ದನ್ನು ನಾವು ಕೇಳಲ್ಲ. ಯಾಕೆ ಅಂತಂದರೆ ಅವರು ಜಾಸ್ತಿ ಹೇಳಿರ್ತಾರೆ, ನಾವು ಕಡಿಮೆ ಕೇಳ್ತೀವಿ. ಈ ಥರ ತುಂಬ ನಡೆಯುತ್ತೆ. ಈ ಥರ ಮಾತುಕತೆನ ಆಗಿನ ಕಾಲದ ರಾಜರು ಯುದ್ಧ ಶುರುವಾಗಿನ ಮೊದಲೇ ಮಾತಾಡಿದರೆ ಎಷ್ಟೋ ಯುದ್ಧಗಳು ಮೋಸ್ಟ್ಲಿ ನಿಂತೇ ಹೋಗಿರ್ತಿದ್ದೇನೋ. ಅಂಥ ದೊಡ್ಡ ಮಾತುಕತೆ ನಡೆಯುತ್ತೆ. ನೋಡಿ ಇವಾಗ ನೀವೇ ಎಂಥ ಮಾತುಕತೆ ನಡೆಯುತ್ತೆ ಅಂತ.
ಹಾ ಹೋಗೋಣ. ದುಡ್ಡ ಅಣ್ಣ ಯುಗಾದಿ ಕೊಡ್ತೀನಿ ಬಾ.
ಅವ್ನು 3.5 ಹೇಳ್ಕೊಂಡು 6 ಹೇಳ್ಕೊಂಡು 1,500, 1,500.
ನೋಡಿ, ದುಡ್ಡು ಎಣಿಸ್ಕೋತಾ ಇದ್ದೀವಿ ಈಗ. ದುಡ್ಡು ಎಣಿಸ್ಕೊಂಡು ಅವ್ರ ಕೈಲಿ ಕೊಡ್ತಿದ್ದಂಗೆನೆ ಯುದ್ಧ ಶುರುವಾಗುತ್ತೆ. ಯುದ್ಧ ಶುರುವಾಗಕ್ಕೆ ಕೆಲವೇ ಕ್ಷಣಗಳು, ಈ ಕೆಲವೇ ಕ್ಷಣಗಳಲ್ಲಿ ಯುದ್ಧ ಶುರುವಾಗುತ್ತೆ ನೋಡಿ ಈಗ.
ಅಣ್ಣ ಬತ್ತೀಮಿ, ಇನ್ನೊಂದ್ಸತಿ ಬತ್ತೀವಿ, ತಲೆ ಕೆಡ್ಸ್ಕೊಬಿಡಿ.
ನಾ ಬರ್ತೀರ ಅಂದ್ರೆ ಇಲ್ಲ ಹೇಳ್ತಾರೆ, ಆಗಲ್ಲ ತಗಾರ.
ಏ ಬೇಡ
ನಿಮ್ಗಾದ್ರೆ 11,000ದಂಗ ಹಾಕೇಳ್ರಿ, ಬೇರೆಯವ್ರಿಗೆ 11 ಕೊಡಲ್ಲ ನಾನು, ನಮ್ ತಾಣ ಕೊಡಲ್ಲ. ನಿನ್ನ ಮಾರಿದ್ದಿ ಮನೆ ಸಣ್ಣ ಮರಿ ಗೊತ್ತಿಲ್ವೇ? 9,000ದಾಗ ಹೆಂಗ್ ಕೊಟ್ಟಿಲ್ಲ? ಯಾರಿಗನಾಗಲಿ ನವೀನ ದುಡ್ಡು ನಮ್ಮ ಮನೆ ಮರಿ ನೀವು ಅಲ್ಲಿ ಕೊಡಕ್ಕೆ. ಮನೆ ಮರಿ ಆಗಿದ್ರೆ ಇಟ್ಟು ಕೊಟ್ಟು ಬಿಡ್ತಾ ಇದ್ದೆ, ಹೋದ್ರೆ ಒಲೆ ಅಂತ. ಇವಾಗ ಇನ್ನ ನೀನ್ ಮೇಯಿದ್ದೀನಿ ಅಂತ ಕೊಟ್ಕೊ ಬಂದಿರೋದಲ್ಲ ಮರಿಗಳು, ಅದೆಲ್ಲ ಎಲ್ಲ ದುಡ್ಡು ಮಾಡ್ಬೇಕು ನಿಮ್ ಕೊಂಡಿರೋದು ಅವ್ನು ಕೇಳು, ಕೊಡೋ ಮರಿ ಮನೆ ಕೊಂಡಿರೋ ಕೇಳಪ್ಪ, ನಾನಲ್ಲ ನಿಮ್ಮ ಅಪ್ಪ 9,000 ಕೂಡ ಏನಂದ್ರೆ ಅವ್ನು ದುಡ್ಡು ಇಟ್ಕೊಂಡಿರೋದಕ್ಕೆ ನೀನು 9.5 ಹಾಕೊಡೋ ಮೇಯ್ಕ ಅಂತ ಹೇಳಿ. ಹಾ ಇಲ್ಲ ತಗ, ಈಗ ಇದ್ರೆ ನಿನಗೆ ಬೇಕು ಅನ್ನಂಗಿದ್ರೆ ನೀನ್ ಬಂದಿದ್ದಕ್ಕೆ 22,000ಕ್ಕೆ ಹಾಕೊಂಡಂಗಿದ್ರೆ ಹಾಕೊಡು.
ನಾವು
ಇಲ್ಲ ಆಗಲ್ಲ ಹೇಳಿ.
ಅಣ್ಣ ಬತ್ತೀವಿ ಅಣ್ಣ.
ವ್ಯಾಪಾರ 25,000 ವ್ಯಾಪಾರ ಆದ್ರೆ 12.
ನಡಿ ನಡಿ, ಹೊಡ್ಕ ನಡಿ, ಸುಮ್ಮನೆ ಹೇಳ್ತೀನಿ. ಬಾಗ್ರು ಹೊಡ್ಕ ಬಾಗ್ರು. ಹಾಯ್ ಹಿಡ್ಕೋತಾರೆ ಸಂತೆಲಿ ಯಾವಾಗ ನಡೀದೆ ಹಂಗೆ. ಏ ತಗತ ನೋಡ್ಬೇಕಿತ್ತು ಮುಸ್ಲಿಂ ಅಣ್ಣನ ಕೊಟ್ಟ. ಇನ್ನೊಂದ್ ಸಾವಿರ ಇನ್ನೊಂದ್ ಸಾವಿರ ಬರ್ತೀನಿ. ಏ ಆದ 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 ಅಂದ್ಬಿಟ್ಟು ಕಡ್ದ. ಏ ಅಣ್ಣ ಬತ್ತೀವಿ ಅಣ್ಣ, ಅಣ್ಣ ಇನ್ನೊಂದ್ ಸಾವಿರ ಬತ್ತೀವಿ ಕಣಣ್ಣ.
ಇಲ್ಲ ಹೇಳಿ ಸರ್, ನಮ್ಗೆ ಶಾರ ದುಡ್ಡು ಬಿದ್ದಾವೆ, ನಾವು ಮೇಸಿರವಲ್ಲ, ವ್ಯಾಪಾರ ಕೊಂಡ್ಕೊ ಬಂದಿರೋ ನಾವು. ಇಲ್ಲ ಹೇಳಿ ಸರ್, ನಮ್ಮ ದುಡ್ಡು ಶಾನವಂತೈತೆ. 22,000 ಕೊಟ್ರೆ ನಿಮ್ಗಾದ್ರೆ 11,000ದಂಗೆ, ಬೇರೆಯವ್ರಿಗೆ 12 ಕಡಿಮೆ ಕೊಡಲ್ಲ ನಾವು. ಅಲ್ಲ 20,000 ಆಯ್ತು, ಆಗಲ್ಲ ಹೇಳ. ನಿಮ್ಮ ಅಪ್ಪ ಹೇಳ್ತಾ, ನಿಮ್ಮ ಅಪ್ಪ ಕೇಳ್ಬೇಕಲ್ಲ ನಿಮ್ಗೆ.
20 ಕೆಜಿ ಬೀಳ್ತಾವ ಇವು. ಹಾ 20 ಬಿದ್ರೆ ಕೊಟ್ಟಿರೋ ದುಡ್ಡು ಎಷ್ಟು ಬೀಳ್ತಾವ? ಒಂದ್ 18 ಬೀಳಲ್ವಾ? ಹಾ ಏ 15ರ ಮೇಲೆ ಬೀಳ್ತಾವ. ಏನಂಕತೆ ಮರಿಯ? ಮರಿ ಚೆನ್ನಾಗವೆ. ನಡಿಗುರು ಹಿಡ್ಕೋ, ಅಷ್ಟು ಒಂದ್ ರೌಂಡ್ ನಾನು ಮಾಡ್ಕೊಂಡ್ ಬರ್ತೀನಿ ವಿಡಿಯೋನ.
ನಡಿ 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 ನಡಿ. ಹತ್ತು ಮೇಕತ್ತು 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 ನಡಿ. ಒಂದ್ ಮರಿ ತಗೊಳಕ್ಕೆ ಅಂತ ಬಂದು ಮೂರ್ ಮರಿ ತಗೊಂಡಿದೀವಿ, ಹೊಡ್ಕೊಂಡು ಹೋಯ್ತಾ ಇದೀವಿ. ಓ, ಇದೊಂಥರ ಟೆಕ್ನಿಕ್ ಚೆನ್ನಾಗೈತೆ ಕಣದು. ನೋಡಿ, ಒಂದಕ್ಕೊಂದು ಬಿಟ್ಟಿರಲ್ಲ ಅಂತಾರಲ್ಲ, ಅದ್ ನಿಜನೇ. ನಮ್ದು ವ್ಯಾಪಾರ ಎಲ್ಲ ಮುಗೀತು, ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದೊಂದು ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.